ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆರನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಇಂದು ಕಲಿಕಾ ಫಲ ಮೂರರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ಎಸ್, ಇದು ಕಲಿಕಾ ಫಲ ಮೂರಿದೆ. ಚಟುವಟಿಕೆ ಒಂದು, ಮನೆ ಬಾಗಿಲಿಗೆ ಮಾಹಿತಿ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಇತ್ತು ಅ ಪ್ರಶ್ನೆ, ಚಿತ್ರ ಕುರಿತು ನಿಮ್ಮ ಸಹಪಾಠಿಯೊಂದಿಗೆ ಚರ್ಚಿಸಿ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಕೊಟ್ಟಿದ್ದಾರೆ. ಸೊ ಉತ್ತರ ಏನಿದೆ ಅಂತಂದ್ರೆ, ಇದು ನಗರಸಭೆನೋ ಅಥವಾ ಗ್ರಾಮ ಪಂಚಾಯಿತಿಯ ಕಸ ವಿಲೇವಾರಿ ತ್ಯಾಜ್ಯದ ವಾಹನವಾಗಿದೆ. ಬಾಲಕ ಹಸಿ ಕಸ ಮತ್ತು ಒಣ ಕಸವನ್ನ ಪ್ರತ್ಯೇಕವಾಗಿ ಕಸದ ಗಾಡಿಗೆ ಎಸಿತಾ ಇದ್ದಾನೆ. ಆ ಕಸದ ಗಾಡಿಯ ಪೌರ ಕಾರ್ಮಿಕನು ಬಾಲಕನ ಕೈಯಲ್ಲಿದ್ದ ಕಸದ ಡಬ್ಬಿಗಳನ್ನ ತೆಗೆದುಕೊಂಡು ವಾಹನದಲ್ಲಿ ಹಾಕುತ್ತಿದ್ದಾನೆ. ಉತ್ತಮವಾಗಿರುವ ಕಸ ವಿಲೇವಾರಿಯ ಚಿತ್ರ ನಮಗೆ ಕಾಣುತ್ತಿದೆ ಅಂತ ಅದಲ್ಲಿ ಪ್ರಶ್ನೆ ಬರೀರಿ ಉತ್ತರ. ಆ ಪ್ರಶ್ನೆ, ನಿಮ್ಮ ಊರಿನಲ್ಲಿ ಕಸದ ವಿಲೇವಾರಿ ಹೇಗೆ ಮಾಡ್ತಾರೆ ಎಂಬುದನ್ನು ಸಹಪಾಠಿಯೊಂದಿಗೆ ಚರ್ಚಿಸಿ ನಿಮ್ಮದೇ ಮಾತುಗಳಲ್ಲಿ ಹೇಳಿರಿ. ಉತ್ತರ, ನಮ್ಮ ಊರಿನಲ್ಲಿ ಸಹ ಗ್ರಾಮ ಪಂಚಾಯಿತಿ ಕಸ ವಿಲೇವಾರಿ ವಾಹನ ಬರುತ್ತದೆ. ಅದು ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಸಮಯ ನಮ್ಮ ಮನೆಯ ಬಾಗಿಲಿಗೆ ಬರುತ್ತದೆ. ನಾವು ನಮ್ಮ ಮನೆಯಲ್ಲಿ ಇರತಕ್ಕಂಥ ಹಸಿ ಕಸ ಮತ್ತು ಒಣ ಕಸವನ್ನು ಪ್ರತ್ಯೇಕವಾಗಿ ಡಬ್ಬಗಳಲ್ಲಿ ಹಾಕುತ್ತೇವೆ. ವಾಹನ ಬಂದ ತಕ್ಷಣ ಆ ಕಸವನ್ನು ಕಸದ ವಿಲೇವಾರಿ ವಾಹನಕ್ಕೆ ಎಸಿತೀವಿ ಅಥವಾ ಹಾಕ್ತೀವಿ. ಈ ಪ್ರಶ್ನೆ, ಕಸದ ಮರುಬಳಕೆ ಕುರಿತು ಹಿರಿಯರಿಂದ ಮಾಹಿತಿ ಸಂಗ್ರಹಿಸಿರಿ. ಉತ್ತರ, ಕಸದ ಮರುಬಳಕೆ ಇಂದು ಅತಿ ಅವಶ್ಯಕವಾಗಿದೆ. ನಾವು ಬೇಕಾದ ಜಾಗದಲ್ಲಿ ಕಸಗಳನ್ನು ಎಸೆಯುವುದರಿಂದ ಅದರಿಂದ ರೋಗ ರುಜಿನಗಳು ಉತ್ಪತ್ತಿಯಾಗುತ್ತವೆ ಹಾಗೂ ಈ ರೋಗ ರುಜಿನಗಳಿಂದ ಮನುಷ್ಯನಿಗೆ ಬಹಳಷ್ಟು ಕಾಯಿಲೆಗಳು ಬರುತ್ತವೆ. ಆದ ಕಾರಣ ಹೆಚ್ಚಿನ ಪ್ರಮಾಣದಲ್ಲಿ ಕಸವನ್ನು ಎಸೆಯದಂತೆ ಜಾಗೃತಿ ಮಾಡುವುದಲ್ಲದೆ ಆ ಕಸವನ್ನು ಮರುಬಳಕೆ ಮಾಡುವುದು ಸಹಿತ ಅತಿ ಅವಶ್ಯಕವಾಗಿದೆ. ಮುಂದಿನ ಪ್ರಶ್ನೆ, ನೀಡಲಾದ ಪಟ್ಟಿಯನ್ನು ಪೂರ್ಣಗೊಳಿಸಿರಿ. ಹಸಿ ಕಸ, ಹಣ್ಣು, ಹಣ್ಣುಗಳ ಸಿಪ್ಪೆ, ಎಲೆಗಳು, ಉಳಿದ ಆಹಾರದ ಪದಾರ್ಥ, ಒಣಕಸ, ಕಾಗದ, ಬಟ್ಟೆ, ರಬ್ಬರ್, ಮರದ ತುಂಡು, ಕಬ್ಬಿಣ ವಸ್ತುಗಳು, ಲೋಹದ ವಸ್ತುಗಳು, ವಿಷಕಸ, ಔಷಧಿ, ಗಾಜು, ಪ್ಲಾಸ್ಟಿಕ್ ಆಗಿರ್ತಕ್ಕಂಥ ನಾವೇನು ಅನ್ಬೋದು ವಿಷಕಸ ಅಂತ ಈ ಕೋಷ್ಟಕವನ್ನು ಬರೆದು ಪೂರ್ಣ ಮಾಡ್ಬೋದು. ಮುಂದಿನ ಪ್ರಶ್ನೆ, ಕಸದ ಸದ್ಬಳಕೆಯ ಬಗ್ಗೆ ತಿಳಿಯೋಣ ಅಂತ ಇದೆ. ಸೂಚನೆಯಂತೆ ಚಟುವಟಿಕೆಯನ್ನು ನಿರ್ವಹಿಸಿ. ಇಲ್ಲೆಲ್ಲ ನಿಮಗೆ ಸೂಚನೆ ಕೊಡ್ತಾರೆ. ಪ್ರಶ್ನೆ ಇದೆ, ಕಸ ಎಂದರೇನು ಅಂತ ನೋಡೋಣ, ಉತ್ತರ ಹೇಳುವ. ಎಸ್, ಮನುಷ್ಯರಿಗೆ ಉಪಯೋಗಕ್ಕೆ ಬಾರದ ತ್ಯಾಜ್ಯ ವಸ್ತುಗಳನ್ನ ಕಸ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಕಸಗಳನ್ನ ಏಕೆ ವಿಂಗಡಿಸಬೇಕು? ಉತ್ತರ, ಕಸದ ವಿಲೇವಾರಿ ಮಾಡುವ ಸಲುವಾಗಿ ಕಸವನ್ನ ಹಸಿ ಕಸ ಮತ್ತು ಒಣ ಕಸ ವಿಂಗಡಣೆ ಮಾಡಬೇಕು. ಏಕೆಂದರೆ ಕೆಲವು ಕಸ ಮರುಬಳಕೆಗೆ ಯೋಗ್ಯವಾಗಿರ್ತವೆ, ಕೆಲವು ಕಸ ಮರುಬಳಕೆಗೆ ಯೋಗ್ಯ ಆಗಿರೋದಿಲ್ಲ. ಮೂರನೇ ಪ್ರಶ್ನೆ, ಕಸದ ಮರುಬಳಕೆ ಸಾಧ್ಯವೇ ಕೇಳಿದ್ದಾರೆ. ಹೌದು, ಕಸದ ಮರುಬಳಕೆ ಸಾಧ್ಯವಾಗಿದೆ. ಹಸಿ ಕಸದಿಂದ ಜೈವಿಕ ಗೊಬ್ಬರ ತಯಾರಿಸಿದರೆ ಪ್ಲಾಸ್ಟಿಕ್ನಂಥ ಕಸವನ್ನು ಮತ್ತೆ ಮರುಬಳಕೆ ಮಾಡಬಹುದು. ಮುಂದಿನ ಪ್ರಶ್ನೆ, ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರದ ಮೇಲೆ ಉಂಟಾಗುವ ಪರಿಣಾಮವೇನು ಇತ್ಯಾದಿ.
ಪ್ಲಾಸ್ಟಿಕ್ ಒಂದು ವಿಷಕಾರಿಯಾಗಿರ್ತಕ್ಕಂಥ ವಸ್ತು, ಇದು ಪರಿಸರದಲ್ಲಿ ಕೊಳೆಯುವುದಿಲ್ಲ. ಆದ ಕಾರಣ ಈ ಪ್ಲಾಸ್ಟಿಕ್ ಅನ್ನ ಹಿತಮಿತವಾಗಿ ಬಳಕೆ ಮಾಡುವುದು ಅತಿ ಅವಶ್ಯಕವಾಗಿದೆ. ಮುಂದಿನ ಪ್ರಶ್ನೆ, ಕಸದ ವಿಲೇವಾರಿಗೆ ಸಂಬಂಧಿಸಿದ ಭಿತ್ತಿಪತ್ರಗಳನ್ನು ಸಂಗ್ರಹಿಸಬೇಕು. ಆಲ್ರೆಡಿ ಬಹಳಷ್ಟು ಪೋಸ್ಟರ್ ಇದಾವ. ಈ ಪೋಸ್ಟರ್ಗಳನ್ನು ನಾವು ಕಸ ವಿಲೇವಾರಿ ತ್ಯಾಜ್ಯದ ವಾಹನ ಆಗಿರ್ಬೋದು, ಗ್ರಾಮ ಪಂಚಾಯಿತಿಯ ಕಟ್ಟಡ ಆಗಿರ್ಬೋದು, ಸಾರ್ವಜನಿಕ ಸ್ಥಳಗಳು ಅಂದರೆ ಗ್ರಂಥಾಲಯ, ಬಸ್ ಸ್ಟ್ಯಾಂಡು, ಓಕೆ, ಅಂಗನವಾಡಿ ಕಟ್ಟಡ, ಇವುಗಳ ಮೇಲೆ ಎಲ್ಲ ಏನು ಮಾಡಿರ್ತಾರೆ, ಕಸದ ವಿಲೇವಾರಿ ಕುರಿತು ಭಿತ್ತಿ ಪತ್ರಗಳನ್ನು ಅಂಟಿಸಿರ್ತಾರೆ ಅಥವಾ ಬಿಡಿಸಿರ್ತಾರೆ. ಮುಂದಿನ ಪ್ರಶ್ನೆ, ಬದಲಾಗುತ್ತಿರುವ ಬಾನುಲಿ. ಇಲ್ಲಿ ರೇಡಿಯೋ ಮಾದರಿಗಳನ್ನು ಸಂಗ್ರಹಿಸಲಿಕ್ಕೆ ಹೇಳಿದ್ದಾರೆ ಮತ್ತೆ ವಿಭಿನ್ನ ಕಾರ್ಯಕ್ರಮಗಳನ್ನು ತಾವೇ ಪ್ರಸ್ತುತಪಡಿಸಿ ಅಂತ ಹೇಳಿದ್ದಾರೆ. ಈಗ ಬಾನುಲಿ ಪಾಠ ಇದೆ. ಬಾನುಲಿ ಪಾಠದಲ್ಲಿ ಏನೆಲ್ಲ ಹೇಳ್ಬೋದು? ಎಸ್, ಬಾನುಲಿ ಪಾಠದ ಮೂಲಕ ಶಾಲೆಯಲ್ಲಿ ಹೇಳ್ತಕ್ಕಂಥ ಪಾಠದ ಬೋಧನೆಯ ಅಣಕನ್ನು ಪ್ರದರ್ಶನ ಮಾಡ್ಬೋದು. ನಿತ್ಯ ವಿಜ್ಞಾನದಲ್ಲಿ ಏನ್ ಹೇಳ್ತೀರಿ? ಎಸ್, ನಿತ್ಯ ವಿಜ್ಞಾನದ ಮೂಲಕ ಒಬ್ಬ ವಿಜ್ಞಾನಿಯ ಹೆಸರು ಮತ್ತು ಆತನ ಸಾಧನೆ ಬಗ್ಗೆ ನಾವೇನ್ ಮಾಡ್ಬೋದು, ಹೇಳ್ಬೋದು. ನೆಕ್ಸ್ಟ್, ಕವಿ ಕಾವ್ಯ ಸರಣಿದಲ್ಲಿ ಏನ್ ಹೇಳ್ತೀರಿ? ಸೊ ಕವಿ ಕಾವ್ಯ ಸರಣದಲ್ಲಿ ಕವಿಗಳ ಗೀತೆಗಳನ್ನ, ಕವಿಗಳ ಜೀವನ ಚರಿತ್ರೆಗಳನ್ನ ಹೇಳ್ಬೋದು. ಮುಂದೆ ಎಸ್, ಸ್ವಚ್ಛತೆಯ ಸೇವೆ ಅಂತ ಇದೆ. ಈ ಕಾರ್ಯಕ್ರಮದಲ್ಲಿ ಏನ್ ಹೇಳ್ಬೋದು? ಸ್ವಚ್ಛತೆಯ ಸೇವೆ ಕಾರ್ಯಕ್ರಮದಲ್ಲಿ ಸ್ವಚ್ಛತೆ ಮಹತ್ವ, ಸ್ವಚ್ಛತೆ ಕೈಗೊಳ್ಳಬೇಕಾದ ಕೆಲಸ ಕಾರ್ಯಗಳನ್ನ ಹೇಳೋದು. ಮುಂದೆ ಶುಭೋದಯ ಕರ್ನಾಟಕದಲ್ಲಿ ಏನ್ ಹೇಳ್ಬೋದು ಅಂತಂದ್ರೆ ಸೊ ದಿನನಿತ್ಯದ ಕರ್ನಾಟಕಕ್ಕೆ ಸಂಬಂಧ ಸುದ್ದಿಗಳನ್ನ ಹೇಳ್ಬಹುದು. ಇನ್ನು ನುಡಿ ತೇರೆಳೆದವರು ಅಂತ ಇದೆ. ಸೊ ಅದನ್ನ ನುಡಿಮುತ್ತುಗಳನ್ನು ಹೇಳ್ಬೋದು ಅಥವಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಹೇಳ್ಬೋದು. ಒಟ್ಟಾರೆ ಒಟ್ಟು ಬಾನುಲಿ ಕಾರ್ಯಕ್ರಮ ಹೇಗೆ ಪ್ರಸ್ತುತಪಡಿಸ್ತಾರೆ ಆ ಥರ ತಾವು ಏನ್ ಮಾಡ್ಬೇಕು ಮಾಡ್ಬೇಕು. ರೈತರಿಗೆ ಸಲಹೆ ಅಂತ ಕೇಳಿದರೆ ವಿಶೇಷವಾಗಿ ರೈತರಿಗೆ ನಾವು ಅವರ ಬೆಳೆಯಾಗಿರ್ಬೋದು, ಗೊಬ್ಬರ, ಇಳುವರಿ ಇವುಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮ ನೀಡತಕ್ಕಂಥ ಅಣಕನ್ನ ನೀವೇನ್ ಮಾಡ್ಬೇಕಾಗ್ತದೆ, ಹೇಳಬೇಕಾಗ್ತದೆ. ಚಟುವಟಿಕೆ ನಾಲ್ಕು, ನಮ್ಮ ದೂರದರ್ಶನ. ದೂರದರ್ಶನದಲ್ಲಿ ಪ್ರಸಾರವಾಗುತ್ತಿರುವ ಮಕ್ಕಳ ಚಾನೆಲ್ ಅನ್ನ ಹೆಸರುಗಳನ್ನ ಬರೀರಿ ಅಂತ ಹೇಳಿದರೆ ಮಕ್ಕಳ ವಾಣಿ ಅಂತ ಹೇಳ್ತಾರೆ, ಚಿಂಟು ಅಂತ ಬರೀತೀರಿ. ಬಹಳ ಚಾನೆಲ್ಗಳಿದಾವೆ, ಅವುಗಳ ಹೆಸರನ್ನ ಬರೀರಿ. ನೀವು ಪಟ್ಟಿ ಮಾಡಿದ ಮೇಲಿನ ಚಾನೆಲ್ಗಳಲ್ಲಿ ಇಷ್ಟವಾದ ಕಾರ್ಯಕ್ರಮ ಯಾವುದು ಕೇಳಿದರೆ ಮಕ್ಕಳ ವಾಣಿಯಲ್ಲಿ ನನಗೆ ಇಷ್ಟವಾಗೋದು ಸಂವೇದ ಪಾಠಗಳು. ಇನ್ನು ಚಂದನ ಟಿವಿಯಲ್ಲಿ ವೀಕ್ಷಿಸಿದ ಸಂವೇದ ಕಾರ್ಯಕ್ರಮದಲ್ಲಿನ ಪಾಠದ ಕುರಿತು ನಿಮ್ಮ ಅಭಿಪ್ರಾಯಗಳನ್ನ, ಮಾತುಗಳನ್ನ ವಿವರಿಸಿ ಅಂತ ಕೇಳಿದರೆ ಈ ತರ ಬರೀರಿ. ಚಂದನ ಟಿವಿಯ ಈ ಸಂವೇದ ಕಾರ್ಯಕ್ರಮದಲ್ಲಿ ಮೂಡಿಬಂದ ಕನ್ನಡದ ಪಾಠ ತುಂಬಾ ಅತ್ಯುತ್ತಮವಾಗಿತ್ತು. ಪಾಠದ ಪ್ರಾರಂಭದಲ್ಲಿ ಚಟುವಟಿಕೆ ಪ್ರಾರಂಭಿಸಿದರು. ಪಾಠದ ವಿವರಣೆ ತುಂಬಾ ಸರಳವಾಗಿತ್ತು. ಪಾಠದ ಮಧ್ಯದಲ್ಲಿ ಪಾಠಕ್ಕೆ ಸಂಬಂಧಿಸಿದಂತೆ ಚಿತ್ರಗಳನ್ನ ಪ್ರದರ್ಶನ ಮಾಡಿದರು. ಪಾಠದ ಕಡೆಯಲ್ಲಿ ಅಭ್ಯಾಸ ಪ್ರಶ್ನೆಗಳನ್ನ ಬಿಡಿಸಿದ್ರು. ಕಡೆಗೆ ಗೃಹ ಕಾರ್ಯವನ್ನ ಸಹಿತ ಏನ್ ಮಾಡ್ತಾರಪ್ಪ ಅಂದ್ರೆ ಕೊಟ್ಟಿದ್ರು ಅಂತ ಬರೀರಿ. ಆಮೇಲೆ ಈ ಸಮಯದಲ್ಲಿ ಕೇಳಿದ ಪಾಠ ಬಹಳಷ್ಟು ಕುತೂಹಲದಿಂದ ಏನಾಗಿತ್ತಪ್ಪ ಅಂತಂದ್ರೆ ಕೂಡಿತ್ತು, ಅದು ನಮ್ಮ ಜ್ಞಾನದ ಹೆಚ್ಚಳಕ್ಕೆ ಸಹಕಾರಿಯಾಗಿತ್ತು ಅನ್ನೋದನ್ನ ಈ ಅಂಶಗಳನ್ನ ನೀವು ಬರಿಬೋದು. ನೆಕ್ಸ್ಟ್ ಇರೋದು ಓದಿ ದೊಡ್ಡವನಾಗುವಂತ ಇದೆ ಚಟುವಟಿಕೆ. ಇದು ಫಸ್ಟ್ ಒನ್. ನಿಮಗೆ ಗೊತ್ತಿರೋ ದಿನಪತ್ರಿಕೆಗಳ ಹೆಸರು ಕೇಳಿದರೆ ಇಲ್ಲಿ ವಿಜಯವಾಣಿ ಬರ್ದಿದ್ದೀನಿ, ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ ಬರ್ದಿದ್ದೀನಿ. ಎರಡನೇದು ಯಾವುದಾದರೊಂದು ದಿನಪತ್ರಿಕೆಯ ಮುಖ್ಯಾಂಶಗಳನ್ನ ಪಟ್ಟಿ ಮಾಡಿ ಅಂತ ಕೇಳಿದರೆ ಸೊ ಮುಖ್ಯಾಂಶಗಳನ್ನ ಅಂತಂದ್ರೆ ರಾಮ ಮಂದಿರ ಅನಾವರಣಕ್ಕೆ ಕ್ಷಣಗಣನೆ, ಸೆನ್ಸೆಕ್ಸ್ ಭಾರಿ ಕುಸಿತ, ಕೋಟಿ ಕೋಟಿಗೆ ಆಟಗಾರರ ಹರಾಜು, ರಾಜ್ಯದ ಹೊಸ ಮುಖ್ಯಮಂತ್ರಿಗಳು, ಈ ತರ ನೀವೇನ್ ಮಾಡ್ಬೋದು ಬರಿಬಹುದು.
ಇನ್ನು ಆರನೇ ಚಟುವಟಿಕೆ ಅರಿತು ಬೆರೆತು ಅಂತ ಇದೆ. ಇದು ಮಿಲ್ಖಾ ಸಿಂಗ್ ಅವರ ಓಟದ ಬಗ್ಗೆ ಇರತಕ್ಕಂಥ ಒಂದು ಲೇಖನ ಇತ್ತು. ಇದೆಲ್ಲ ಲೇಖನಗಳನ್ನ ಓದಿದ ಮೇಲೆ ಪ್ರಶ್ನೆ ಕೊಟ್ಟಿದ್ದಾರೆ. ಅದಲ್ಲಿ ಪ್ರತಿನಿತ್ಯ ಶಾಲೆಗೆ ತಡವಾಗಿ ಬರುವ ಸ್ನೇಹಿತರನ್ನು ನೋಡಿದ್ದೀರಾ, ಏಕೆ ತಡವಾಗಿ ಬರುತ್ತಾರೆ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ಎಸ್ ಹೌದು, ನನ್ನ ಸ್ನೇಹಿತರು ಪ್ರತಿನಿತ್ಯ ಶಾಲೆಗೆ ತಡವಾಗಿ ಬರ್ತಾರೆ, ಏಕೆಂದರೆ ಶಾಲೆಯಿಂದ ಅವರ ಮನೆ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಕಾಲ್ನಡಿಗೆಯಲ್ಲಿ ಬರೋ ಸಲುವಾಗಿ ಸಮಯ ಹೆಚ್ಚಿಗೆ ತೆಗೆದುಕೊಳ್ಳೋದ್ರಿಂದ ಅವರು ಶಾಲೆಗೆ ತಡವಾಗಿ ಬರ್ತಾರೆ. ಎರಡನೇ ಪ್ರಶ್ನೆ, ನೀವು ಸಮಯ ಪಾಲನೆಯ ಮಹತ್ವದ ಕುರಿತು ಪೋಷಕರಿಂದ ಹಾಗೂ ಶಿಕ್ಷಕರಿಂದ ತಿಳಿಯಿರಿ. ಜೀವನದಲ್ಲಿ ಸಾಧನೆ ಮಾಡಿದ ವ್ಯಕ್ತಿಗಳು ಸಮಯ ಪಾಲನೆಗೆ ನೀಡುತ್ತಿದ್ದ ಮಹತ್ವವನ್ನು ಗೆಳೆಯರೊಂದಿಗೆ ಚರ್ಚಿಸಿ. ಉತ್ತರ, ಸಮಯ ಅನ್ನೋದು ತುಂಬಾ ಅಮೂಲ್ಯವಾದದ್ದು. ಸಮಯದ ಮಹತ್ವ ಅದು ಸಂಪತ್ತಿಗಿಂತ ದೊಡ್ಡದು. ಸಮಯ ಕಳೆದು ಹೋದ ಮೇಲೆ ಮತ್ತೆ ಬರೋದಿಲ್ಲ. ಬಂದ ಸಮಯದಲ್ಲಿ ನಾವು ಕೆಲಸ ಚಾಚು ತಪ್ಪದೆ ಮಾಡಿ ಯಶಸ್ಸು ಪಡೆಯಬೇಕು. ಶ್ರೇಷ್ಠ ವಿಜ್ಞಾನಿ ಡಾಕ್ಟರ್ ಅಬ್ದುಲ್ ಕಲಾಂ ಅವರ ಒಂದು ಜೀವನವೇ ನಮಗೆ ಪ್ರೇರಣೆಯಾಗಿದೆ. ಜೀವನದಲ್ಲಿ ಸಮಯ ಅತಿ ಅಮೂಲ್ಯ ಎಂಬುದನ್ನು ನಾವು ತಿಳಿದು ಬದುಕಬೇಕಾಗಿದೆ. ಮುಂದಿನ ಪ್ರಶ್ನೆ, ಲೇಖನದಲ್ಲಿ ಹೆಸರಿಸಿದ ಮಿಲ್ಖಾ ಸಿಂಗ್ ಯಾರು, ಅವನ ಸಾಧನೆಗಳ ಕುರಿತು ಮಾಹಿತಿ ಸಂಗ್ರಹಿಸಿ ಅಂತ ಕೇಳಿದ್ರು. ಆತ ಒಬ್ಬ ಗಾಲ್ಫ್ ಆಟಗಾರ. ಆತ ಒಲಿಂಪಿಕ್ ಆಟದಲ್ಲಿ ಭಾರತವನ್ನ ಪ್ರತಿನಿಧಿಸಿದ್ದ. ಈತನನ್ನ ಫ್ಲೈಯಿಂಗ್ ಸೀಖ್ ಅಂತಾನೆ ಕೂಡ ಏನಂತಾರೆ, ಮಿಲ್ಖಾ ಸಿಂಗ್ ಅವರನ್ನ ಕರೀತಾರೆ ಅಂತ ಬರಿಬೇಕು. ಚಟುವಟಿಕೆ ಏಳು, ಮಾಹಿತಿ ಪಡೆಯೋಣ ಕೇಳಿದರೆ ಯಾವುದಾದರೊಂದು ವಿಷಯದ ಕುರಿತು ಅಂತರ್ಜಾಲದಿಂದ ಮಾಹಿತಿ ಸಂಗ್ರಹಿಸಿ ಸಹಪಾಠಿಯೊಂದಿಗೆ ಬರೀರಿ ಕೇಳಿದರೆ ನಾನು ವಿಶ್ವ ಪರಿಸರ ದಿನ ಬಗ್ಗೆ ಬರೆದಿದ್ದೀನಿ, ನೋಡುವ. ವಿಶ್ವ ಪರಿಸರ ದಿನ ವಾರ್ಷಿಕವಾಗಿ ಜೂನ್ ಐದರಂದ ಆಚರಿಸ್ತೀವಿ. ಪರಿಸರದ ಸಂರಕ್ಷಣೆಗಾಗಿ ಜಾಗೃತಿ ಮತ್ತು ಕ್ರಮವನ್ನು ಉತ್ತೇಜನ ಮಾಡುವುದೇ ಇದು. ಇದು ಅನೇಕ ಸರ್ಕಾರೇತರ ಸಂಸ್ಥೆಗಳು, ವ್ಯವಹಾರಗಳು, ಸರ್ಕಾರಿ ಘಟಕಗಳಿಂದ ಬೆಂಬಲಿತವಾಗಿದೆ ಮತ್ತು ಪರಿಸರವನ್ನು ಬೆಂಬಲಿಸುವ ಪ್ರಾಥಮಿಕ ವಿಶ್ವಸಂಸ್ಥೆಯ ಎಲ್ಲರಿಗೂ ತಲುಪುವ ಜಾಗೃತಿ ದಿನವನ್ನು ಪ್ರತಿನಿಧಿಸ್ತದೆ ಅಂತ ನೀವು ಬರೆದ್ರೆ ಸೊ ಇದ್ರ ಉತ್ತರ ಕ್ಲಿಯರ್ ಆಗ್ತದೆ. ಮುಂದಿನ ಪ್ರಶ್ನೆ, ಥಟ್ ಅಂತ ಉತ್ತರಿಸಿ. ನೋಡಿ, ಥಟ್ ಅಂತ ಉತ್ತರಿಸಿದಲ್ಲಿ ಯಾವ ಪ್ರಶ್ನೆಗಳನ್ನು ಕೇಳ್ತಾರೆ, ಉತ್ತರ ಸೇದು ಬರೆದು ಬರ್ಕೋಬೇಕು. ಅಲ್ಲಿ ಕನ್ನಡ, ಇತಿಹಾಸ, ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾರೆ. ಕನ್ನಡದ ಎಸ್ ಮೊದಲ ಗ್ರಂಥ ಯಾವುದಾಗಿರ್ಬೋದು, ಆಮೇಲೆ ಕರ್ನಾಟಕವನ್ನು ಆಳಿದ ಮೊದಲ ಮನೆತನ, ಈ ತರ ಪ್ರಶ್ನೆಗಳನ್ನ ಕೇಳ್ತಾರೆ, ಅದನ್ನು ಬರೀರಿ. ಈ ಕಾರ್ಯಕ್ರಮದಲ್ಲಿ ಯಾವ ಪುಸ್ತಕದ ಬಗ್ಗೆ ಪರಿಚಯ ಮಾಡಿಕೊಟ್ರು? India twenty twenty. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಇಷ್ಟಪಡುತ್ತೀರಾ? ಹೌದು. ಏಕೆ? ಸಾಮಾನ್ಯ ಜ್ಞಾನ ಹೆಚ್ಚಾಗ್ತದೆ ಅಂತ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಲಾಸ್ಟ್ ಕ್ವಶನ್ದಲ್ಲಿದೆ ಸ್ನೇಹಿತರೆ, ಏನಿದೆ ಅಂತಂದ್ರೆ ಲೀಡ್ ಇಂಡಿಯಾ ಅಂತಕ್ಕಂಥ ವಿಡಿಯೋ ನೋಡಿದಾಗ ಇಲ್ಲಿಂದ ವೀಕ್ಷಿಸಿದಾಗ ಏನ್ ನಿಮಗೆ ಗಮನ ಬರ್ತದಂದ್ರೆ ಶಿಸ್ತು, ಸ್ವಚ್ಛತೆ, ಶಿಕ್ಷಣದ ಅರಿವು, ಪರಿಸರ ಪ್ರಜ್ಞೆ. ಬದಲಾವಣೆ ಬಯಸಿದ ಮೇಲೆ ಯಾರು ಜವಾಬ್ದಾರಿ ಹೊರಬೇಕು? ಮೊದಲು ನಾವೇ. ಕೇವಲ ನಮ್ಮಿಂದ ಬದಲಾವಣೆ ಸಾಧ್ಯವೇ? ಇಲ್ಲ, ಸಾಮೂಹಿಕ ಪ್ರಯತ್ನ. ವ್ಯವಸ್ಥೆ ಸರಿಪಡಿಸಲು ನಾವೇನು ಮಾಡಬೇಕು? ಜನರಲ್ಲಿ ಜಾಗೃತಿ, ತಿಳುವಳಿಕೆ, ಅರಿವನ್ನು ಮೂಡಿಸಬೇಕು ಅನ್ನೋ ಅಂಶವನ್ನು ನೀವು ಬರೆದ್ರೆ ಇದು ಆರನೇ ತರಗತಿ ಕನ್ನಡದ ಕಲಿಕಾ ಫಲದಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳ ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಆರನೇ ತರಗತಿಗೆ ಎಸ್ ಗಣಿತ, ಸಮಾಜ ವಿಜ್ಞಾನ, ಹಿಂದಿಯಲ್ಲಿನೂ ಕೂಡ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ, ಅವುಗಳನ್ನ ಸಹಿತ ನೋಡಿ ನಮಗೆ ಸಪೋರ್ಟ್ ಮಾಡಿ. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳ.